Hey guys, welcome to my channel Single to Mingle. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹುಡುಗ ಒಂದು ಹುಡುಗಿನ ನೋಡಬೇಕಾದ್ರೆ ಆ ಹುಡುಗಿಯಲ್ಲಿ ನೋಟಿಸ್ ಮಾಡೋ 7 ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಸೊ ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಹುಡುಗಿರು ಹುಡುಗರಲ್ಲಿ ಏನೇನನ್ನ ನೋಟಿಸ್ ಮಾಡ್ತಾರೆ ಅನ್ನೋದರ ಬಗ್ಗೆ ವಿಡಿಯೋ ಇದೆ. ಬಟ್ ಈಗ ಹುಡುಗರು ಹುಡುಗಿರಲ್ಲಿ ಏನೇನನ್ನ ನೋಟಿಸ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಸೊ ಈ ವಿಡಿಯೋನ ನಾನು ಹುಡುಗರನ್ನ ಮೈಂಡ್ನಲ್ಲಿ ಇಟ್ಕೊಂಡು ಮಾಡಿಲ್ಲ, ಹಾಗಾಗಿ ಈ ವಿಡಿಯೋ ಕೇವಲ ಹುಡುಗಿರಿಗೆ ಮಾತ್ರನೇ. ಯಾಕಂದ್ರೆ ತುಂಬಾ ಜನ ಹುಡುಗಿರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಒಬ್ಬ ಹುಡುಗ ಆ ಹುಡುಗಿ ಕಡೆ ನೋಡ್ತಾ ಇದ್ದಾನೆ ಅಂದ್ರೆ ಅವನು ಆ ಹುಡುಗಿಯ ಸೊಂಟ ನೋಡ್ತಾ ಇದ್ದಾನೆ, ಅದು ನೋಡ್ತಾ ಇದ್ದಾನೆ, ಇದು ನೋಡ್ತಾ ಇದ್ದಾನೆ ಅಂತ ಕೆಟ್ಟ ಕೆಟ್ಟದಾಗಿ ಊಹೆ ಮಾಡ್ಕೋತಾರೆ. ಸೊ ಅಂಥವ್ರಿಗೆ ಈ ವಿಡಿಯೋಯಿಂದ ಫುಲ್ ಕ್ಲಾರಿಟಿ ಸಿಗುತ್ತೆ. ಹಾಗಾದ್ರೆ ವಿಡಿಯೋನ ಶುರು ಮಾಡೋಣವಾ? ಬಟ್ ಶುರು ಮಾಡೋದಕ್ಕೂ ಮುಂಚೆ ಗೊತ್ತಲ್ವಾ ಏನ್ ಮಾಡಬೇಕು ಅಂತ? ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. Number 1, face and smile. So ಒಂದು ಹುಡುಗ ಒಂದು ಹುಡುಗಿನ ನೋಡುವಾಗ ಅವನು ಫಸ್ಟು ಆ ಹುಡುಗಿಯಲ್ಲಿ ನೋಟಿಸ್ ಮಾಡೋದೆ ಆ ಹುಡುಗಿಯ ಮುಖ ಮತ್ತೆ ಆ ಹುಡುಗಿಯ ನಗು. ಯಾಕಂದ್ರೆ ಹುಡುಗಿರು ನಗುವಾಗ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಾರೆ. ಅವರನ್ನ ನೋಡ್ತಾನೆ ಇರಬೇಕು ಅನ್ನೋ ಒಂದು ಫೀಲ್ನ ಹುಡುಗರಿಗೆ ಕೊಡುತ್ತೆ. ಅದೇ ಆ ಹುಡುಗಿ ಗುರ್ರಂತ ಮುಖ ಗಂಟು ಹಾಕೊಂಡಿದ್ರೆ ಆ ಹುಡುಗನ್ಗೆ ಇನ್ಯಾವತ್ತೂ ಆ ಹುಡುಗಿನ ನೋಡ್ಲೇಬಾರ್ದು ಅನ್ಸ್ಬಿಡುತ್ತೆ. ಹಾಗಾಗಿ ಹುಡುಗರು ಹುಡುಗಿರಲ್ಲಿ ಫಸ್ಟ್ ನೋಟಿಸ್ ಮಾಡೋದೆ ಅವರ ಮುಖ ಮತ್ತೆ ನಗುನ. Number 2, hair. So ಹುಡುಗರು ಹುಡುಗಿರ ಫೇಸ್ ಮತ್ತೆ ಸ್ಮೈಲ್ನ ಇಷ್ಟಪಟ್ಟ ಮೇಲೆ ನೆಕ್ಸ್ಟು ಅವರು ಆ ಹುಡುಗಿಯಲ್ಲಿ ನೋಟಿಸ್ ಮಾಡೋದೆ ಅವರ ಕೂದಲನ್ನ. ಅದರಲ್ಲೂ ಅವರ ಕೂದಲು ಉದ್ದಕ್ಕೆ ಜಡೆ ಹಾಕ್ಕೊಂಡಿದ್ರೆ ಹುಡುಗರು ಅಂತ ಹುಡುಗಿರನ್ನ ತುಂಬಾನೇ ಇಷ್ಟಪಡ್ತಾರೆ. Number 3, body structure. So body structure ಅಂದ ಕೂಡಲೇ ತಪ್ಪಾಗಿ ತಿಳ್ಕೊಬೇಡಿ, ಓಕೆನಾ? ಹುಡುಗರು ಮೂರನೇದಾಗಿ ಹುಡುಗಿರಲ್ಲಿ ನೋಟಿಸ್ ಮಾಡೋದು ಅವರ ಬಾಡಿ ಶೇಪ್ನ. ಅಂದ್ರೆ ಅವರು ದಪ್ಪ ಇದ್ದಾರ, ಸಣ್ಣ ಇದ್ದಾರ, ಅಥವಾ ಚಬ್ಬಿ ಚಬ್ಬಿ ಆಗಿದ್ದಾರ ಅಂತ ನೋಡ್ತಾರೆ. ಅದರಲ್ಲೂ ಆ ಹುಡುಗಿಗೆ ಕೆನ್ನೆ ಮೇಲೆ ಡಿಂಪಲ್ ಇದ್ಬಿಟ್ರೆ ಮುಂದಕ್ಕೆ ಹೇಳೋದೇ ಬೇಡ ಬಿಡಿ. Number 4, legs. So number 4 ಈ ವಿಡಿಯೋ ನೋಡ್ತಾ ಇರೋ ಹುಡುಗಿರ್ಗೆ ತುಂಬಾ ಆಶ್ಚರ್ಯ ಅನ್ನಿಸ್ಬೋದು, ಆದ್ರೆ ಇದೇ ನಿಜ. ಅದೇನಂದ್ರೆ ಒಂದು ಸೈಂಟಿಫಿಕ್ ರಿಸರ್ಚ್ ಪ್ರಕಾರ ಗೊತ್ತಾಗಿದ್ದೇನೆಂದ್ರೆ ಹುಡುಗರು ಹುಡುಗಿರಲ್ಲಿ ಅವಳ ಕಾಲುಗಳನ್ನ ನೋಟಿಸ್ ಮಾಡ್ತಾರೆ. ಯಾಕಂದ್ರೆ ಹುಡುಗರಿಗೆ ಹುಡುಗಿಯರ ಕಾಲು ತುಂಬಾ ಅಟ್ರಾಕ್ಟಿವ್ ಅನ್ಸುತ್ತೆ. Number 5, walking style. ಇನ್ನು ಇದು ಕಾಮನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹುಡುಗಿರು ಕೂಡ ಹುಡುಗರಲ್ಲಿ ಅವರ ವಾಕಿಂಗ್ ಸ್ಟೈಲ್ ಹೇಗಿದೆ ಅಂತ ನೋಡ್ತಾರೆ. ಅದೇ ರೀತಿನೇ ಹುಡುಗರು ಕೂಡ ಹುಡುಗಿ ನಡೆಯೋ ಸ್ಟೈಲ್ ಹೇಗಿದೆ ಅಂತ ಗಮನಿಸ್ತಾರೆ.
Number 6, makeup. So ಒಂದು ಹುಡುಗ ಒಂದು ಹುಡುಗಿಯ ಬಾಡಿ ಸ್ಟ್ರಕ್ಚರ್, ಮುಖ, ನಗು, ಕೂದಲು ಇಷ್ಟೆಲ್ಲ ನೋಡಿದ್ಮೇಲೆ ನೆಕ್ಸ್ಟ್ ಆ ಹುಡುಗ ಆ ಹುಡುಗಿಯಲ್ಲಿ ನೋಟಿಸ್ ಮಾಡೋದೆ ಅವಳ ಮೇಕಪ್ನ. ಅಂದರೆ ಆ ಹುಡುಗಿ ಓವರ್ ಆಗಿ ಮೇಕಪ್ ಮಾಡ್ತಾಳ, ಇಲ್ಲ ಸಿಂಪಲ್ ಆಗಿ ಮೇಕಪ್ ಮಾಡ್ತಾಳ, ಅಥವಾ ಮೇಕಪ್ಪೇ ಮಾಡೋದಿಲ್ವಾ? ಮೇಕಪ್ ಮಾಡ್ತಾಳೆ ಅಂದರೆ ಯಾವ ಲಿಪ್ಸ್ಟಿಕ್ ಹಾಕಿದ್ದಾಳೆ, ಯಾವ ಐಲೈನರ್ ಹಾಕಿದ್ದಾಳೆ, ಈ ಥರ ಚಿಕ್ಕ ಚಿಕ್ಕ ವಿಷಯನೂ ನೋಡ್ತಾರೆ. Number 7, ice. ಇದನ್ನು ನಾನು ಲಾಸ್ಟಲ್ಲಿ ಹೇಳ್ತಾ ಇದ್ರು ಹುಡುಗರಿಗೆ ತುಂಬಾ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಒಂದು ಹುಡುಗ ಹುಡುಗಿ ಲವ್ ಮಾಡಿ ಮದುವೆಯಾಗಿ ಯಾವಾಗೋ ಮುಂದೆ ಒಂದಿನ ಆ ಹುಡುಗಿ ಆ ಹುಡುಗನನ್ನ ನಿನಗೆ ನನ್ನಲ್ಲಿ ಏನು ಇಷ್ಟ ಆಯಿತು, ಏನು ನೋಡಿ ಇಷ್ಟ ಆಯಿತು ಅಂತ ಕೇಳಿದಾಗ ಆ ಹುಡುಗ ನಾನು ನಿನ್ನಲ್ಲಿ ತುಂಬ ಇಷ್ಟಪಟ್ಟಿದ್ದೆ ನಿನ್ನ ಕಣ್ಣನ್ನ ಅಂತ ಹೇಳ್ತಾನೆ. ಸೊ ಇದರಿಂದ ಏನರ್ಥ ಮಾಡ್ಕೋಬೋದು ಅಂದರೆ, ಒಂದು ಹುಡುಗ ಒಂದು ಹುಡುಗಿಯನ್ನ ನೋಡುವಾಗ ಅವಳ ಕಣ್ಣನ್ನ ಕೂಡ ಸಪ್ರೇಟಾಗಿ ನೋಟಿಸ್ ಮಾಡ್ತಾನೆ. ಸೊ ಗಾಯ್ಸ್, ಗೊತ್ತಾಯ್ತಲ್ವಾ ಹುಡುಗರು ಹುಡುಗಿರಲ್ಲಿ ಏನೇನನ್ನ ನೋಟಿಸ್ ಮಾಡ್ತಾರೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಮತ್ತೊಂದು ಹೊಸ ಲವ್ ಟಿಪ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. See you in the next video. Take care friends.